ಲೇ ಮನು, ಊಟ ತಿನ್ಬಾರ, ಅದಕ್ಕೆ ಅಲ್ಲಿ ನಿಂತಿದ್ಯಾ? ಲೇ ಬಾರ ಇಲ್ಲಿ, ಬಾರ ಇಲ್ಲಿ. ಏ ಸವಿತಿ, ಓಡ್ಬಿಟ್ ನೀವು. ಅವು ಹಿಡ್ಕಮ್ಮ ಹಿಡ್ಕಮ್ಮ, ಬಿಡಬೇಡ. ಮಕ್ಕಳ ಸಮಾನ ದೊಡ್ಡವ್ರು ಓಡಕತ್ತದ. ಏನೋ ಹೋಗಮ್ಮ, ಬೇಜಾರು ನಂಕ. ಅಲ್ಲ, ನೀನ್ ಹೊಟ್ಟೆ ಹುಟ್ಟಿದ ಮಗನೇ ನಿನ್ ಜೊತೆಗಿರಲ್ಲ ಅಂತಾನಲ್ಲೇ. ಹಾಂ, ಥೂ, ಬಲೆ ಬೇಜಾರಮ್ಮ ನಂಕ. ನಾವು ಎಷ್ಟು ದಿನ ಅಂತ ಇಲ್ಲಿರೋದು, ವಾರ ಆಯ್ತು ಬಂದು. ಮನೆ ಹತ್ರ ಏನೋ ಏನ್ ಕತೆನೋ. ಇಲ್ಲಿ ನೀನು ಬಿಟ್ಬಿಟ್ಟು ಹೋಗೋಣ ಅಂತಂದ್ರೆ ಒಬ್ಳೇ ಒಬ್ಳು, ಏನು ಮಾಡ್ತೀಯ? ಅವ್ರ ಜೊತೆಗೆ ಚೆನ್ನಾಗಿದ್ದೆ, ಅವ್ರ ಜೊತೆಗೂ ಹಂಗೆ ಮಾಡ್ಕೊಂಡೆ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಎದ್ರ ಮನೆಗ ಹನ್ನೆರಡು ಹದಿಮೂರು ಜನ ಅವ್ರೆ. ಏನು ಕೈಯಪ್ಪಿಯ ಕೈಯಪ್ಪಿಯ ಅಂತ ಕಿತ್ಲಾಡ್ತಾ ಇರ್ತಾರೆ, ತಿರುಗಿ ನೋಡಿದ್ರೆ ಮಾತಾಡ್ತಾ ಇರ್ತಾರೆ. ಅಲ್ಲ, ಹಂಗೆ ಹೊಂದ್ಕೊಂಡು ಹೋಗಕ ನಿಂಗೇನೋ ಬಂದಿರೋದು? ಹಾಂ, ಅವ್ರು ನೋಡಿ ಅಣ್ಣ ಕೂಸರೆ ಅನ್ಕಡೆ ಕೂಸರೆ, ಹಂಗಿದ್ರಲ್ಲ ಸಂಸಾರಕ್ಕೆ ಚೆನ್ನಾಗಿರೋದು. ಮಾವು ಅವರೆಲ್ಲ ಸಂಬಂಧಿಕರು. ಇವಾಗ ನಮ್ಮ ಮಾವನವನಲ್ಲ, ಅವರ ತಂಗಿ ಮಗಳೊಬ್ಳು ಆ ಸಾವಿತ್ರಕ್ಕನ, ನಮ್ಮ ಅತ್ತೆ ಅವಳಲ್ಲ ಅಂಬುಜಮ್ಮನ, ಅವರ ತಮ್ಮನ ಮಗಳು ಸರೋಜಕ್ಕನು. ಹ್ಞೂ, ಅವರೆಲ್ಲ ಒಂದೇ ಗುಂಪೆ, ಅವರೆಲ್ಲ ಸಂಬಂಧಿಗಳವ್ರೆ, ಅಲ್ಲೆಲ್ಲ ಸುತ್ಕೊಂಡಿರೋದು. ಅಲ್ಲೇ ಸ್ವಂತ ತಂಗಿ ಮಗಳನ್ನ ಅಣ್ಣ ಮಗಳನ್ನ ಮಾಡ್ಕೊಂಡಿರೋರೆಲ್ಲ ಬೇರೆ ಹೋಗೋರೆ, ನಾನು ನೋಡಿದ್ದೀನಿ. ಆದ್ರೆ ಏನು ಹೊಂದಾವಣಿಕೆ ಆಗಿರ್ತಾರಮ್ಮ, ಕಿತ್ಲಾಡ್ತಾ ಇರ್ತಾರೆ, ತಿರ್ಗಾ ಮಾತಾಡ್ತಾನೆ ಇರ್ತಾರೆ. ನಿನ್ಗೆ ಹಂಗೆ ಹೊಂದ್ಕೊಂಡು ಹೋಗಿ ಏನೇ ಬಂದಿರೋದು? ನನಗೆ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಟಲ್ಲ ನೀನು. ಈತ ಊರಾಗ ಹೋದ್ರೂ ನೆಮ್ಮದಿಯಾಗಿರಂಗಿಲ್ಲ, ಏನು ಮಾಡ್ಕೊಂಡ್ಲೋ ಏನೋ ಒಬ್ಳೆ ಒಬ್ಳವಳೆ ಅಂತ. ನೀನು ಹಂಗೂ ಹೇಳ್ತೀಯ ಹಿಂಗೂ ಹೇಳ್ತೀಯ, ನೀನು ಬೋಲಾದಳು ನೋಡ್ಕ. ಹಂಗೂ ಹೇಳ್ತೀಯ ಹಿಂಗೂ ಹೇಳ್ತೀಯ ಅಂತಂತಂದ್ರೆ ಇನ್ನೇನು ಮಾಡ್ಲಿ ಹೇಳು? ಏನು ನಾವೇನು ಇಲ್ಲೇ ಇರಕ್ಕಾಗ್ತದೇನೆ? ಇಲ್ಲೇ ಇರಕ್ಕಾಗ್ತದಾ? ಏನು ಹೊಂದ್ಕೊಂಡು ಹೋಗ್ಬೇಕಮ್ಮ. ನಿಮ್ಮ ಪುದುಕನ ಅರ್ಧ ಬಂದು ಮನೆಗೆ ಸೇರ್ಕೊಂಡ್ರೆ. ಹಾಂ, ನಿಮ್ಮ ಅತ್ತೆ ಹತ್ರ ಮಾತಾಡ್ತೀನಿ ನಡಿ, ಆ ಮನೆಗೆ ಇರಿ ನಡಿ. ನಾನು ಹೋಗಿ ಹೇಳ್ತಾ ಇದ್ದೀನಿ ನೋಡ್ಕ, ಇಲ್ಲ ಇವ್ರ ಜೊತೆಗನ ಹೊಂದ್ಕ, ಇಲ್ಲ ನಿನ್ನ ಮನೆಗೆ ನೀನು ನಡಿ. ಒಬ್ಳೆ ಅಂತೂ ಇರ್ಬೇಡ, ಕಾಲ ಸರಿಲ್ಲ. ಒಂದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಮನೆಗ್ಲಾಕ್ ನುಗ್ತಾರೆ ಅಷ್ಟೇ ಬೇರೆ ಗಂಡಸರು. ಏನು ಎದ್ರ ಮನೆಯವ್ರು ನೋಡ್ಕೊಂಡ ಇರ್ತಾರೆ, ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತ. ನಂಗೆ ಅದೊಂದು ತಿಗ್ಲು, ನೀನು ಮಾಡೋದೆಲ್ಲ ಇಂಥ ಕೆಲ್ಸಗಳು. ನೋಡು ಓಡೋದು ನಾನು ಇವಾಗ ಮಾವನ ಹತ್ರ ಮಾತಾಡ್ತೀನಿ ಇರು, ಅಲ್ಲೇ ಹೋಗಿರಿ ಅಂತೆ. ಅದೇನು ಅವ್ರೇನು ಪ್ರಾಣ ತೆಗೆದಾಕ್ಬಿಡ್ತಾರೇನಾ? ನೀನು ಅಷ್ಟು ಬಾಯಿ ಕಂಟ್ರೋಲಾಗಿ ಇಕ್ಕೋ, ಕಂಟ್ರೋಲಾಗಿ ಇಕ್ಕೊಂಡು ಹೊಂದ್ಕೊಂಡು ಹೋಗೋದು ಕಲಿ. ಇವಾಗ ಹುಡುಗಿಲ್ಲ ರೂಪ, ನಿನ್ ಕೈಲಿ ಆಗೋ ಕೆಲಸ ಮಾಡು, ಆಗಲ್ಲ ಅನ್ನೋ ಕೆಲಸ ನನ್ನ ಕೈಲಿ ಆಗಲ್ಲ ಅಂತೇಳು. ಅಲ್ಲ, ನಿಮ್ಮ ಅತ್ತೆ ಅಂತೂ ಬೇಡ, ಗಂಡ ಹತ್ರನ ಹಿತವಾಗಿರೋದು ಬೇಡನೆ? ಹಾ, ಚಿಡಿ ಚಿಡಿ ಅಂತಾನೆ. ಅವನೊಬ್ಬನ್ ನಿನ್ ಕಡೆ ಇದ್ದಿದ್ರೆ ನೀನ್ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು. ಆ ಕಟ್ಕೊಂಡಿರೋ ಗಂಡ ಹೊಟ್ಟೆಗುಟ್ಟಿರೋ ಮಗನೇ ನಿನ್ನ ಹತ್ರ ಇರಲ್ಲ ಅಂತಾರೆ. ಏನ್ ನೀನ್ ಸಾಧನೆ ಮಾಡ್ತಾ ಇರೋದು? ಏನು ನೀನ್ ಸಾಧನೆ ಮಾಡ್ತಾ ಇರೋದು? ಏನಕ್ಕೇನು ಇಲ್ಲ. ಯಾರೆಲ್ಲ ನಾವು ಕಳ್ಳಿ ಕಟ್ಕೊಂಡಿರೋ ಗಂಡು ನೀನ್ ಹೇಳ್ದಂಗೆ ಕೇಳ್ಬೇಕು, ಆವಾಗ ನೀನ್ ರಾಣಿ ಹಂಗಿರೋದು. ಏನೋ ನಿನ್ ಬೆಮೆ ಬೇರೆ ಬಂದ್ಬಿಡ್ಬೇಕು, ಬಂದ್ಬಿಟ್ಟಿದ್ಯಾ. ನಿನ್ ಗಂಡ ಅದಾವಳ ಇಟ್ಕೊಂಡಿರೋ ಮನೆಗೆ ಬಂದಾಗ ಅಮಾವಾಸ್ಯಕ್ಕೂ ಪೌರ್ಣಮಿಕೋ ಒಂದೊಂದ್ಕಿತ ಬಂದು ಹೋತಾನೆ. ಏನಕ್ಕೆ ಬೇಕು, ಏನಕ್ಕೆ ಬೇಕು ಆ ಕೆಲಸ? ಇವಾಗ ಏನ್ ಮಾಡ್ಬೇಕಂತೀಯಮ್ಮ? ನಾವು ಊರ್ಗೆ ಹೋಗ್ಬೇಕಮ್ಮ, ನಂಗೆ ನೀನು ಒಬ್ಬಳನ್ನ ಇಲ್ಲಿ ಬಿಟ್ಟು ಹೋಗಕ್ಕೆ ಮುನ್ಸಿಲ್ಲ. ನಿಮ್ಮ ಅತ್ತೆ ಮನೆಗೆ ನಾನು ಸೇರಿಸ್ತೀನಿ ನಡಿ, ನಿಮ್ಮ ಮಾವನ ಹತ್ರ ಮಾತಾಡ್ಬಿಟ್ಟು. ಯಾ ಹೋಗಮ್ಮ, ಅಮ್ಮನ ಹತ್ರ ಹೇಗಕ್ಕಾಗಲ್ಲ. ಮುಚ್ಚ ಬಾಯಿ ಸಾಕು, ಮುಚ್ಚು ಬಾಯಿ. ಇವರು ಎದ್ರ ಮನೆಯವರು ಹದಿಮೂರು ಹನ್ನೆರಡು ಜನ ಅವ್ರೆ, ಅವ್ರಿಗೆಲ್ಲ ಬೇಸಾಕ್ತಾರೆ ಎಲ್ಲ ಸೇರ್ಕೊಂಡು. ನೀವಿರೋದು ಎಷ್ಟು ಜನ ಇದ್ದೀರಿ? ಎಷ್ಟು ಜನನೇ ಇದ್ದೀರಿ? ಇರೋದು ಐದು ಜನ. ಐದು ಜನಕ್ಕೆ ಬೇಸಾಕಕ್ಕಾಗಲ್ಲ? ಇಲ್ಲ ನಿಮ್ಮ ಅತ್ತೆ ನೈಸ್ ಮಾಡ್ಕೊಂಡು ನಾನು ಮಗುನ ಎತ್ಕೊಂತೀನತ್ತೆ ಅಂತ ಹೇಳ್ಬಿಟ್ಟು ಅಮ್ಮನ್ನ ಒಳ್ಳೆ ತಂದ ಇಕ್ಕೊಂಡ್ರೆ ಅಮ್ಮನ ಅಡಿಗೆ ಮಾಡಿಕ್ತಾಳೆ. ನಿಂಗೆ ಬರ್ಬೇಕಲ್ಲ ಗಿಲಿಟು. ಆ ಸರೋಜಿ ಹತ್ರ ಕಲ್ಕ ಮಾತುಗಳಾಗೆ ಸರ್ ಮಾಡ್ಬಿಡ್ತಾಳೆ ಅವಳು ಎಲ್ಲಾರ್ನೂ.
ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ಇವಾಗೇನೋ ನಮ್ಮ ಯಜಮಾನು ನನ್ನ ಮಗನ ಇಲ್ಲಿರ್ಬೇಕು ತಾನೇ ನಿಂಕ? ಆಗದ ಮಾತು ಅವ್ರ ಮಾತುಗಳಿಗೆ ತಿಳಿತದೆ, ಆಗದ ಮಾತು. ನಾನು ಬಂದು ವಾರ ಆಯ್ತು, ನೋಡ್ತಾ ಇದೆಯಲ್ಲ ನಿನ್ ಗಂಡನ ಬಾಕ್ಲಾಗ ಬರ್ತಾನೆ, ಏನಾರ ಮಾತಾಡೋ ಬಟ್ಕೆ ಹಂಗೆ ಎದುರ್ಕೊಂಡು ಹೋಗ್ತಾನೆ. ನೋಡ್ ಸವಿತಾ, ಮುಂದೆ ಆಗೋದು ಇವಾಗ ಹೇಳ್ತಾ ಇದ್ದೀನಿ. ನೀನು ಬೇರೆ ಬರೋದು, ಪುತ್ಕು ಪುತ್ಕುನ ಕಿತ್ಲಾಡ್ಕೊಂಡು ಊರಿಗೆ ಬರೋದು ಎಲ್ಲ ಮಾಡಿದ್ವಿ ಅಂದ್ರೆ ಅವರು ನೋಡೋಷ್ಟು ನೋಡಿ ಏನೋ ಒಂದಷ್ಟು ದುಡ್ಡು ಒಡವೆನೋ ಕೊಟ್ಬಿಟ್ಟು ಕೈ ತೊಳ್ಕೊಂಡು ಶಿವನ್ಗೆ ಇನ್ನೊಂದು ಮದುವೆ ಮಾಡ್ತಾರೆ ಅಷ್ಟೇ ಅವರು. ನೋಡ್ತಾ ಇರ್ಬೇಕಾರೆ ನೀನು ಅವ್ರಿಗೇನು ದುಡ್ಡಿಗೇನು ಬರೋಣ, ಒಂದಷ್ಟು ದುಡ್ಡು ಕೊಡ್ತಾರೆ, ಕೈ ತೊಳ್ಕೊಂತಾರೆ, ಇನ್ನೊಂದು ಮದುವೆ ಮಾಡ್ತಾರೆ. ಅವ್ರಿಗೆ ಯಾಕೆ ಜೀವನ ಹಾಳಾಗೋದು? ನಿನ್ ಜೀವನ ಹಾಳಾಗೋದು. ಇವಾಗ ಹಂಗಾರೆ ಏನ್ ಮಾಡ್ಬೇಕಂತೀಯಮ್ಮ ನೀನು? ಮಾವನ ಹತ್ರ ಮಾತಾಡ್ತೀನಿ ನಾನು. ನೀನು ನಿಮ್ಮ ಅತ್ತೆ ಮನೆಗೆ ನಡಿ ನಡಿ, ಅದೇನ್ ಮಾಡ್ಬಿಡ್ತಾಳೆ ಅಮ್ಮ ನೋಡ ಬಿಡೋಣ. ಏನ್ ಸಾಯ್ಸಕ್ ಬಿಡ್ತಾಳ? ಸಾಯ್ಸಕ್ ಬಿಡ್ಲಿ ನಡಿ. ಅಷ್ಟು ಬಾಯಿ ಕಂಟ್ರೋಲ್ಗೆ ಇಟ್ಕೋ, ಯಾರೇನಂದ್ರೂ ಸಹಿಸ್ಕೊಬೇಕು. ಇದು ಜೀವನ, ಒಂದ್ ದಿವಸದಿಂದ ಎರಡು ದಿವಸದಿಂದಲ್ಲ, ನೂರಾರು ದಿವಸದ ಜೀವನ. ಹ್ಞೂ ಸರಮ್ಮ, ಈ ಸತಿ ನೋಡ್ತೀನಿ ನಾನು. ಈ ಸತಿ ನಾ ಅಮ್ಮನ ಹಂಗೆ ಮಾಡ್ತಾರೆ ನಾನಂತೂ ಇರಲ್ಲ. ಈ ಸತಿ ನೋಡು, ಆಮೇಲೆ ನೋಡೋಣ. ನಾನು ನಿಮ್ಮ ಮಾವನ ಹತ್ರ ಮಾತಾಡ್ತೀನಿ ಇರು. ಇರ್ಬೋದ ನಾನು ನಿಮ್ಮ ಮಾವನ ಮನೆಗ? ಏನಮ್ಮ ತಿಳಿದ್ ನಂಕ ನೋಡ್ತೀನಿ ತಡಿ ಅವನೇನೋ.
ತಾತ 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 ತಾತ.
ಓ ಕಲಾವತಮ್ಮ, ಹೋಗಿದ್ನಮ್ಮ, ಸಿಕ್ತು, ಎತ್ಕೊಂಬಂದಿದ್ದೀನಿ, ಮಣ್ಣು ಮಾಡಿದ್ದೀನಿ. ಹ್ಞೂ ಅದೇ ಈ ಬಳಪ ಕಲ್ಲುಗಳು ಬರ್ತಾವಂತೆ, ಬಿಳಿ ಕಲ್ಲುಗಳು, ಅದ್ರಾಗೆಲ್ಲ ಮಂಟಪ ಎಲ್ಲ ಕಟ್ಸಿ ರೆಡಿ ಮಾಡಿಸ್ತೀನಮ್ಮ.
ಕಿತ್ತದ ತಾತ?
ಹ್ಞೂ ಸಿಕ್ತಮ್ಮ, ಸಿಕ್ತು.
ಇವಾಗ ನೆಮ್ಮದಿಯಾನೆ ನಿಂಕ? ನಮ್ಮ ಅಣ್ಣ ನೆಮ್ಮದಿ ಹಾಳು ಮಾಡಕ್ಕೆ ಉತ್ತಿರಿ ನೀನು.
ಸುಮ್ಮನೆ ಇರಪ್ಪ, ಹೇಳಿರೋದ್ರಾಗ ಏನದೆ ತಪ್ಪು? ಹಾಂ, ಆ ಜಾಗದಾಗ ಬಿದ್ದಿತ್ತು, ನೀನು ನೋಡಬೇಕಾಗಿತ್ತು. ಮಗು ಹೇಳಿರೋದ್ರಾಗ ಏನೂ ತಪ್ಪಿಲ್ಲ, ಸುಮ್ಮನೆ ಇರಬೇಕು.
ಏನ್ ತಾತ ಎಲ್ಲ ಓದ್ತೀಯ ನೀನು?
ಅದೇ ಬಳಪ ಕಲ್ಲುಗಳಿಗೆ ಹೇಳಕ್ ಹೋಗ್ತಾ ಇದ್ದೀನಮ್ಮ.
ಹ್ಞೂ ತಡಿ ಆತು. ಇವಾಗ ನಾನು ಹೇಳಿದ್ದೀನಲ್ಲ ನಿಂಕ, ಅದಕ್ಕೆ ಏನನ ಕೊರತ್ತಾನೆ? ಏನ್ ಕೊರತೆ ನಿಂಕ?
ಏನು ಬೇಕಮ್ಮ, ಏನು ಬೇಕು ಹೇಳ?
ತಾತ ಕೊರ, ತಾತ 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 ಬೇಕು ಕೊರ.
ಕಾಸು ಬೇಕಾ?
ಕೊರಲ್ಲ ಅವಳಕ, ಕೊರಲ್ಲ ಅವಳು, ತಡೆಯಲ್ಲ ಅವಳು, ಕೆಟ್ಟ ಬಿಟ್ಟವಳು ಅವಳು. ತಾತು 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 ಅಂತ ಬೋಕಂತ ಇರ್ತಾಳೆ. ಕೊರು ತಾತ ಕೊರು.
ಕೊಡ್ತೀನಿ ಕೊಡ್ತೀನಿ ಇರು.
ಜವಾಬ ಇಕಾನಿದೆ ತಾತ?
ಹ್ಞೂನಮ್ಮ, ಇಟ್ಕೊಂಡಿದ್ದೀನಿ. ಹ್ಞೂ ಸಾಕಾ?
ಹ್ಞೂ ತಾತ ತಾತ, ಇವತ್ತು ತ ಇಷ್ಟು ತಾತ, ನಾಳೆಕ ಇನ್ನೆಷ್ಟು ಬೇಕು ತಾತ? ಆ ನಾಮುಕ ಎಲ್ಲ ನಾನು ಅವನನ್ನ ಮಾತಾಡ್ತದೇ ಇಲ್ಲ. ಆಳ ಮೇಲೆ ಬಿದ್ದು ಮೇಲೆ ಬಿದ್ದು ಮಾತಾಡ್ತಾನೆ ನನ್ನನ್ನ. ಅಕ್ಕ ಮಾತಾಡ್ಬೇಕು.
ನೀವಿಬ್ಬರು ಚೆನ್ನಾಗಿರ್ಬೇಕಮ್ಮ. ಹಾಂ, ನೀವಿಬ್ಬರು ಚೆನ್ನಾಗಿದ್ರೇನೆ ಅಲ್ಲ ಎಲ್ಲರೂ ಚೆನ್ನಾಗಿರೋದು. ಹಿಂಗೆ ಜಗಳ ಮಾಡ್ಕೊಂಡ್ರೆ ಹೆಂಗೆ? ಸರಮ್ಮ, ನಾನು ಅರ್ಜೆಂಟ್ ನಾನು ಹೋಗ್ಬೇಕು, ಕೆಲಸ ಅದ್ನಂಕ.
ಹ್ಞೂ ತಡಿ ತಾತ, ಹೋಯ್ತು ಬಾ. ದೇವರು ಒಳ್ಳೇದ್ ಮಾಲೆ ನಿಂತ.
ಆಯ್ತು ಆಯ್ತಮ್ಮ.
ಅಣ್ಣ, ಏನೋ ಮಾತಾಡ್ಬೇಕಾಗಿತ್ತಣ್ಣ.
ಸಾಯಂಕಾಲ ಸಿಗ್ತೀನಮ್ಮ, ಪೇಟೆಗೆ ಅಷ್ಟು ಕೆಲಸ ಇದೆ.
ಹ್ಞೂ ಸರಿ ಅಣ್ಣ, ಆಯ್ತಣ್ಣ. ನೀವಿಬ್ಬರು ಜೊತೆಗೆ ನೋಡ್ತಾ ಇದ್ರೆ ಏನೋ ಒಂಥರ ಅನಿಸ್ತದಲ್ಲ ನಂಕ.
ಹ್ಮ್ ಅಂತಾರೆ ಅಂತಾರೆ ಅಂತದೆಲ್ಲ ಅಂತಾರೆ. ನ್ಯಾಯವಾಗಿ ಮಗಳಿಗ ಬುದ್ಧಿಯಲ್ಲಿ ಗಂಡನ ಮನೆಗೆ ಕತ್ಕೊಡಮ್ಮ. ಯಾಕೆ ಹಿಂಗೆಲ್ಲ ಮಾತಾಡಿಯ ನೀನು? ಹಾ, ಶಿವನು ಒಳ್ಳೆಯವನು. ಹ್ಮ್ ಅವನಿಗೆ ಯಾಕೆ ಇಷ್ಟೊಂದು ಬೇಜಾರು ಮಾತಾಡ ನೀವು? ಮಾಲೆ ಸುಮ್ಮನೆ, ಇವರೆಲ್ಲ ಉದ್ದಾರ ಅಲ್ಲ.
ಲೇ, ಅವ್ರ ಅಪ್ಪನ ಅವ್ರ ಅಮ್ಮನ ಸುಮ್ಮನೆ ಅವ್ರೆ, ನೀವಿಬ್ರು ಯಾಕ?
ನಾವು ಅವಳ ಅಪ್ಪ ಅಮ್ಮನೇ ಅನ್ನುಕ. ಹ್ಮ್ ಶಾಂತಮ್ಮ, ಅವಳ ಅಪ್ಪ ಅಮ್ಮನೇ ಅನ್ನುಕ.
ಆ.
ಹ್ಮ್ ನೋಡ, ನಾವು ಒತ್ತಾಯ್ತಿರೋದು ಅವಳು ಪಾಪ ಶಿವನು ಹೋಟೆಲ ಬಿಡು. ಏ ಕಾರುಣ್ಯ, ಹೆಚ್ಚು ದಿನ ಆಯ್ತು ನಿನ್ನ ನೋಡಿ, ಏನು ತಾತನಿಕೊಂಡಿದ್ಯಾ? ಓ ನನ್ನ ತಾತ. ಓಕೆ, ಹೋಗ್ತೀನಿ ಸರಿ, ಬಾ ಮನೆ ಒಳಕ್ಕೆ ಹೋಗೋಣ. ನರಿ ಹೋಗೋಣ.
ನೋಡ್ತಂಗೆ ಹೆಂಗ್ ಮಾತಾಡ್ತಾರೆ? ಹಾಂ, ಈಗ ಸುದ್ದ ಅವ್ರೆ ಅಲ್ಲ, ಹಾಳಾದೋನು ಚಿಂಗೆ ಪುಡಿ ತಕೊತೀನಿ ಅಂತ ಓದೋನು, ಅದು ಎತ್ತೋಗ್ಬಿಟ್ನೋ ಅದೇನು ಕತೆನೋ. ಯಾಕಂತೆ ಕಾಂತಿ ನೋಡ್ತಾ ಇದ್ಲು, ಕೂಗ್ತಾ ಇದ್ರು. ಹಾಂ, ಹೌ, ಯಾವ್ದ್ರಿಂದ ಯಾವ್ದ್ರಿಂದ? ಹೌ, ಕಾಯ್ಸಿದ್ಯಾ? ಸೀರೆ ಸಿಕ್ಕಿಲ್ಲ, ಹೋಗು. ಹಂಗೆ ಸೋಪ್ ಹಾಕೊಂಡೆ ತಲೆ ತೊಳ್ಕೊಂತೀನಿ. ಇಲ್ಲ, ಈ ಕಡೆಗೆ ಬಾ, ನೀರು ಕಾಯ್ತಾವ ತಾನೆ? ಹೌ, ನಡಿ ನಡಿ, ಆಚೆ ನಡಿ. ಏನಕ್ಕಪ್ಪ ಬೇರೆಯವ್ರ ಮನೆಗೆ ಲೆಕ್ಕೆಲ್ಲ ಹಿಂಗ್ ನುಗ್ತಾ ಇದೆಯಾ? ನಿಂಕೇನ ಅಷ್ಟು ಮಾತಾ ತಿಳಿಯಲ್ಲ? ಅದ್ಯಾಕೆ ಹಂಗ್ ಮಾತಾಡ್ತಾ ಇದೀಯಾ? ನಡಿ, ಬೆನ್ನಂಗುಜ್ಜೆ ನಡಿ. ನಾನು ನಿಂಕ ಬೆನ್ನುಜ್ಬೇಕಾ? ಇನ್ಯಾರು ಉಜ್ತಾರೆ? ಪಕ್ಕದ ಮನೇಲಿ ಬಂದು ಉಜ್ತಾಳ. ನಡಿ ನಡಿ. ನೋಡ, ಕೈಯಾಗ ಪರ್ಕೆ ಅದ, ಮಾನವಾಗಿ ಓದೋ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವ ನಿನ್ ಕೆಟ್ಟಗಳು. ಇವತ್ತೇನೋ ಎಡಮಗ್ಲ ಗೆದ್ದಂಗಿದ್ಯಾ? ಏನ್ ಜಯಮ್ಮನ ಪರ್ಗೆ ನಿಂತವನೆ? ಇಲ್ಲ, ಅವನು ಬರಗಳ ಬಂದಿರ ಬಂದವನೆ. ಜಯ ಯಾರು ನೆರಳು ಬಂದವನ? ಅಲ್ಲ, ನಟ್ಟೆ ಕಸ ಗುಡ್ತಾ ಇದ್ರೆ ಬಂದ ಅಂತೇಳಿ ಕಾಂತಿ ಕಾಂತಿ ಅಂತ. ಕಾಂತಿ ಯಾವ ಕಾಂತಿ? ಯಾವ ಕಾಂತಿನ? ಪಾವ್, ನಡಿ ಇಲ್ಲಿಂದ. ಈ ಪೇಸ್ ಎಲ್ಲೋ ನೋಡಂಗದಲ್ಲ. ಓ ಅಣ್ಣ, ಅಣ್ಣ, ಅಯ್ಯಯ್ಯೋ, ಇವನು ಪಾಸ್ಗುಲ. ಲೇ ಅಮ್ಮ, ನಮ್ಮ ಸವಿತಾಳಲ್ಲ ಅವ್ರ ಅಪ್ಪನ. ಪಾವ್, ಏ ಲೇ, ಮನೆ ನಡಿ, ಇಲ್ಲಾಗಿದ್ಯಾ? ಏ ನೋಡಪ್ಪ, ಇವ್ಳು ಕೇಳ್ತಾ ಇದೀನಿ ಬೆನ್ನು ನೀರತ್ತೆ ಅಂತ ಪರ್ಕೆತ್ಕೊಂಬಂದವಳೆ. ಎಲೆ ಹಬ್ಬ ನಡಿಯಲೇ ನಡಿ. ನಿಮ್ಮ ಮನೆ ಅಲ್ಲಿರೋದು, ನಿನ್ನ ಮಗಳ ಮನೆ ಅಲ್ಲಿರೋದು ನಡಿ. ಇದು ಜಯಮ್ಮನ ಮನೆ, ಜಯಮ್ಮನ ಮನೆ. ಹಾಗಾದ್ರೆ ಇದು ನಮ್ಮನೆ ಅಲ್ಲ? ಅಲ್ಲ, ನಡಿ, ಪರ್ಕೆ ಕಣ್ಣವಳೆ ಕೈಯಾಗ ಪಾರ್ಕಿಗೆ ಬಿಡಾಳು. ಹಾ, ಕರ್ಕೊಂಡು ಬಾ ನಾನು. ಜಯಮ್ಮ, ಇವನು ಗಾಡಿ ಮುದುಗ್ನೆ. ಜಯ ಜಯ ಜಾಕೆಟ್ ಜೈನ್ ಗಣ್ಣು ರಾಕೆಟ್, ಜಯ ಜಯ ಜಾಕೆಟ್ ಜೈನ್ ಗಣ್ಣು ರಾಕೆಟ್. ಹ್ಞೂ, ಜಯಮ್ಮನ್ ಜಾಕೆಟ್ ನೋಡಿ ಗಣ್ಣು ರಾಕೆಟ್ ಹಂಗೆ ಹಾರ್ಕೊಂಡು ಹೋಗ್ಬಿಟ್ನ. ಆ, ನೀವಿಬ್ರಿಗೂ ಏನೋ ಗಾಚಾರ ಅದೇ ನನ್ನ ಕೈಯಾಗ. ಜಯ ಜಯ ಜಾಕೆಟ್ ಜೈನ್ ಗಣ್ಣು ರಾಕೆಟ್, ಜಯ ಜಯ ಜಾಕೆಟ್ ಜೈನ್ ಗಣ್ಣು ರಾಕೆಟ್, ಜಯ ಜಯ ಜಾಕೆಟ್. ಅಯ್ಯೋ, ನಿಮ್ಮ ಆಟಗಳು ತೋಗ ಹೋಗ್ರಿ. ಮುಂದುವರಿಯುವುದು.